ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾವು ಯೂಟ್ಯೂಬ್ ಚಾನಲ್ ಮಾಡಿದ್ದೀವಿ. ಯೂಟ್ಯೂಬ್ ಚಾನಲ್ ಮಾಡಿ ದುಡ್ಡು ಮಾಡಬೇಕು ಅಂದರೆ ಯೂಟ್ಯೂಬ್ನ ಒಂದೊಂದು ವಿಚಾರ, ಒಂದೊಂದು ವಿಷಯ, ಒಂದೊಂದು ಪಾಯಿಂಟ್ ಕೂಡ ನಾವು ಅರ್ಥ ಮಾಡಿಕೊಂಡು ತಿಳ್ಕೊಂಡು ಕೆಲಸ ಮಾಡಿದರೆ ಮಾತ್ರ ನಾವು ಯೂಟ್ಯೂಬ್ ಮೇಲೆ ದುಡ್ಡು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಏನೋ ಒಂದು ಮಿಸ್ ಆಯಿತು ಅಂದರೆ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕ ಸಿಕ್ಕಾಕೊಂಡು ಬಿಡ್ತೀವಿ, ಏನೂ ತಿಳಿಯದೆ ಸುಮ್ಮನೆ ಅಲ್ಲಿ ಇಲ್ಲಿ ಪಡೆದಾಡೋದಾಗುತ್ತೆ. ಸೊ ಹಾಗಾಗಿ ಏನೇ ನಾವು ವಿಡಿಯೋ ಅಪ್ಲೋಡ್ ಮಾಡಿದ್ರು ಅದನ್ನು ತಪ್ಪದೇ ನೋಡಿ ಸ್ನೇಹಿತರೆ, ಯಾವುದೇ ಪ್ರಾಬ್ಲಮ್ ನಿಮಗೆ ಆಗಲ್ಲ. ಈ ವಿಚಾರಗಳು, ಈ ವಿಷಯಗಳು ಯಾವತ್ತೂ ತಿಳ್ಕೊಂಡು ಇಟ್ಕೊಂಡಿರಬೇಕು. ಪ್ರಾಬ್ಲಮ್ ಬಂದಾಗ ನಮಗೆ ಸಾಲ್ಯೂಷನ್ ಕೂಡ ಸಿಗುತ್ತೆ. ಸೊ ಹಾಗಾಗಿ ವಿಡಿಯೋ ನೋಡ್ತಾ ಇರಿ. ನನ್ನ ಚಾನೆಲ್ ಮೇಲೆ ಸ್ನೇಹಿತರೆ ಯೂಟ್ಯೂಬ್ ಬಗೆಗಿನ ಹಾಗೆ AdSense ಬಗೆಗಿನ ಮಾನಿಟೈಸೇಷನ್ ಬಗೆಗಿನ ಎಲ್ಲ ಮಾಹಿತಿ ಕೊಟ್ಟು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ರೀಯೂಸ್ ಕಂಟೆಂಟ್ ಆಗಲಿ, ಕಾಪಿರೈಟ್ ಕಂಟೆಂಟ್ ಆಗಲಿ, ಕಾಪಿರೈಟೆಡ್ ಇಶ್ಯೂ ಆಗಲಿ, ಇನ್ ಇನ್ನು ಇನ್ನೂ ಸುಮಾರು ವಿಷಯಗಳಿವೆ, ಇನ್ನೂ ಸುಮಾರು ಪ್ರಾಬ್ಲಮ್ಸ್ಗಳಿವೆ. ಅದರೆಲ್ಲದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಾಗ್ಯೂ ನಿಮಗೆ ಏನಾದರೂ ಪ್ರಾಬ್ಲಮ್ ಆಗಿದೆ, ತಿಳಿತಾ ಇಲ್ಲ ಅಂದರೆ ಇಲ್ಲಿ ನಂಬರ್ ಕೊಟ್ಟಿದ್ದೀನಿ, ನೀವು ನನಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ಸೊಲ್ಯೂಷನ್ ತೊಗೋಬೋದು. ಸ್ವಲ್ಪ ಚಾರ್ಜ್ ಮಾಡ್ತೀನಿ, ಚಾರ್ಜ್ ಚಾರ್ಜ್ ಕೊಟ್ಟು ಕೆಲಸ ಮಾಡ್ಕೊಳ್ಳಿ. ಬೇಸಿಕ್ ಇನ್ಫಾರ್ಮೇಷನ್ ನನ್ನಿಂದ ವಾಟ್ಸಪ್ ಮೇಲೆ ಅಥವಾ ಕಾಲ್ ಮೇಲೆ ಬೇಕು ಅಂದರೆ ಒನ್ ಫಿಫ್ಟಿ ನೈನ್ ಪೇ ಮಾಡಿಕೊಂಡು ನೀವು ನಿಮ್ಮ ಕೆಲಸನ ಮಾಡ್ಕೋಬೋದು. ಇನ್ನು ಏನಾದರೂ ಸಾಲ್ಯೂಷನ್ ಮಾತ್ರ ಕೊಡ್ತೀನಿ ಒನ್ ಫಿಫ್ಟಿ ನೈನಲ್ಲಿ. ಮಾಡಿ ಕೊಡಬೇಕು ಅಂದರೆ ಅದಕ್ಕೊಂದು ಬೇರೆ ಚಾರ್ಜ್ ಇದೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಚಾನಲ್ ಬಂದಿದೆ. ಚಾನಲ್ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಫಸ್ಟ್ ಇಲ್ಲಿ ನಾನು ಸ್ಕ್ರೀನ್ ರೆಕಾರ್ಡ್ ಆನ್ ಮಾಡ್ತೀನಿ. ಒಂದು ಚಾನಲ್ ಬಂದಿದೆ ಸ್ನೇಹಿತರೆ, ಒಂದು ಚಾನಲ್ ಇದೆ. ಆ ಚಾನಲ್ ಮೇಲೆ ಇವರು ಕೆಲಸ ಮಾಡ್ತಿದ್ದಾರೆ. ಚಾನಲ್ ಮೇಲೆ four thousand watch hour, thousand subscribers ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಚಾನಲ್ ಮಾನಿಟೈಸ್ ಮಾಡ್ಕೊಂಡಿದ್ದಾರೆ. ಅದು ಕೂಡ ಇಲ್ಲಿ ತೋರಿಸ್ತೀನಿ ನಿಮಗೆ. ಚಾನಲ್ ಹೆಸರು ಇಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ ಅಫ್ಸಾನಾ ಆಲ್ ವಿಡಿಯೋ ಅಂತ ಇವರು ಚಾನಲ್ ಹೆಸರು ಇಟ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಬೇಕು ಅಂದರೆ ಚಾನಲ್ ನೀವು ಚೆಕ್ ಮಾಡ್ಕೋಬೋದು. ಇಲ್ಲಿ ನೋಡಿ, ನಾನು ಟ್ಯಾಗ್ ಕೂಡ ಮಾಡಿರ್ತೀನಿ, ಚಾನಲ್ ಇಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಈ ರೀತಿ ಚಾನಲ್ ಇದೆ, ಅಫ್ಸಾನಾ ಆಲ್ ವಿಡಿಯೋ ಅಂತ. Three point fifty nine K subscribers ಇದ್ದಾರೆ. ಆಲ್ಮೋಸ್ಟ್ ಹಂಡ್ರೆಡ್ ವಿಡಿಯೋಸ್ ಹಾಕಿದ್ದಾರೆ. ಅದು ಚಾನಲ್ ಮಾನಿಟೈಸ್ ಆಗಿದೆ. ಚಾನಲ್ ಚಾನಲ್ ಮಾನಿಟೈಸ್ ಆದಮೇಲೆ ಸ್ನೇಹಿತರೆ ಚಾನಲ್ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಅರ್ನಿಂಗ್ ಸ್ಟಾರ್ಟ್ ಆದಮೇಲೆ ಟೆನ್ ಡಾಲರ್ ಆಗ್ಲಿಕ್ಕೆ ಬಂತು ಅಂದರೆ I D verification ಮಾಡಿ ಅಂತ ಒಂದು ಮೇಲ್ ಬರುತ್ತೆ. ಕೆಲವೊಬ್ಬರು ಇದು ನೋಡಲ್ಲ, ಕೆಲವೊಬ್ಬರಿಗೆ ಇದು ಮಾಹಿತಿ ಇಲ್ಲ. ಚಾನಲ್ ಮಾನಿಟೈಸ್ ಮಾಡಿಕೊಂಡು ಆಯಿತು ಅಂತ ಸುಮ್ಮನಾಗ್ಬಿಡ್ತಾರೆ. ನೆಕ್ಸ್ಟ್ ಪ್ರೊಸೀಜರ್ ಏನು ಅನ್ನೋದೇ ಗೊತ್ತಿರಲ್ಲ. ಸೊ ನೆಕ್ಸ್ಟ್ ಪ್ರೊಸೀಜರ್ ಏನಿರುತ್ತೆ ಅಂದರೆ ಮಾನಿಟೈಸೇಷನ್ ಆದಮೇಲೆ ನಾಲ್ಕು ಸ್ಟೆಪ್ ಕಂಪ್ಲೀಟ್ ಕಂಪಲ್ಸರಿ ನೀವು ಮಾಡಲೇ ಬೇಕಾಗಿರುತ್ತೆ. ಇದು ಮಾಡೋದು ಎಲ್ಲಿ ಅಂದರೆ AdSense ಹೋಗಿ ಮಾಡಬೇಕಾಗಿರುತ್ತೆ. ಸೊ ನಾವು ಬರೀ ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತೀವಿ, ಅದಕ್ಕೊಂದು AdSense ಲಿಂಕ್ ಮಾಡಿಬಿಡ್ತೀವಿ, ಅದನ್ನು ಹಾಗೆ ಬಿಟ್ ಬಿಟ್ಬಿಡ್ತೀವಿ. AdSense ಅನ್ನೋದು ಬೇರೆ ಒಂದು ವೆಬ್ಸೈಟು ಅದೊಂದು ಅಕೌಂಟ್ ಬೇರೆ ಅನ್ನೋದು ಗೊತ್ತಿರಲ್ಲ, ನಾವು ಯೂಟ್ಯೂಬ್ ಅಕೌಂಟ್ ಅಷ್ಟೇ ಗೊತ್ತಿರುತ್ತೆ. ಸೊ AdSense ಬೇರೆ ಅನ್ನೋದು ನಮ್ಗೆ ಗೊತ್ತಿರಲ್ಲ, ಹಾಗಾಗಿ ಈ ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಸೊ ಫಸ್ಟ್ ಆಗಿ ಇಲ್ಲಿ ಕ್ಲಿಯರ್ ಮಾಡ್ತೀನಿ, ಯೂಟ್ಯೂಬ್ ಅಕೌಂಟ್ ಬೇರೆ ಬೇರೆ, ಆಮೇಲೆ AdSense account ಬೇರೆ. AdSense ಅಕೌಂಟಲ್ಲಿ ಚಾನಲ್ ಮಾನಿಟೈಸೇಷನ್ ಆದಮೇಲೆ ಚಾನಲ್ ಮೇಲೆ ಹತ್ತು ಡಾಲರ್ ಆಗ್ಲಿಕ್ಕೆ ಬಂತು ಅಂದರೆ ನಿಮ್ಮ ಮೇಲ್ಗೊಂದು I D verification ಮಾಡಿ ಅಂತ ಒಂದು ಮೇಲ್ ಬರುತ್ತೆ. ಈ I D verification ಮಾಡಿ ಅಂತ ಮೇಲ್ ಬಂದ ನಲವತ್ತೈದು ದಿನದ ಒಳಗಡೆ ನೀವು I D verification ಮಾಡ್ಕೋಬೇಕು. ಅಕಸ್ಮಾತಾಗಿ ನೀವು ಫಾರ್ಟಿ ಫೈವ್ ಡೇಸ್ ಒಳಗಡೆ, ನಲವತ್ತೈದು ದಿನದ ಒಳಗಡೆ I D verification ಮಾಡಲಿಲ್ಲ ಅಂದರೆ ಚಾನಲ್ ಮಾನಿಟೈಸ್ ಆಗಿರೋದು ಡಿಮಾನಿಟೈಸ್ ಆಗಿಬಿಡುತ್ತೆ. ಸೊ ಹಂಗಾಗಿ ಈ ಪ್ರಾಬ್ಲಮ್ ಆಗುತ್ತೆ. ಇನ್ನು ಡಿಮಾನಿಟೈಸ್ ಆಗಿದೆ, ನೀವು ನೋಡಿಲ್ಲ, ಯಾಕಂದರೆ ನೀವು ಗೊತ್ತೇ ಇಲ್ಲ ಅಂತ ಹೇಳಿ ನೀವು ನೋಡಿರಲ್ಲ. ಸೊ ಯಾವಾಗಲೂ ಮಾನಿಟೈಸೇಷನ್ ಆದಮೇಲೆ ಹತ್ತು ಡಾಲರ್ ಆಗ್ಲಿಕ್ಕೆ ಬಂತು, ಐದರಿಂದ ಹತ್ತು ಡಾಲರ್ ಆಗ್ಲಿಕ್ಕೆ ಬಂತು ಅಂದರೆ ನಿಮಗೆ ಆ ಮೇಲ್ ಐ ಡಿಗೆ ಒಂದು ಮೇಲ್ ಬರುತ್ತೆ, I D verification ಮಾಡಿ ಅಂತ. ಸೊ ಬಂದ ತಕ್ಷಣ ನಲವತ್ತೈದು ದಿನದ ಒಳಗಡೆ ನೀವು ಮೇಲ್ I D check ಮಾಡಿಕೊಂಡು I D verification ಮಾಡ್ಕೊಳ್ಳಿ. ಅದು ಮಾಡೋದು ಹೇಗೆ ಅದು ಕೂಡ ತೋರಿಸ್ಕೊಡ್ತೀನಿ ನಿಮಗೆ. ಸೊ ಇಲ್ಲಿ ಆ ಮೇಲ್ ಐ ಡಿಗೆ ಮೇಲ್ ಬಂದ ಮೇಲೆ ನಲವತ್ತೈದು ದಿನದ ಒಳಗಡೆ ನೀವು ಮಾಡಬೇಕು. ಮಾಡಿದ ಮೇಲೆ ನೀವು ಮಾಡಲಿಲ್ಲ ಅಂದರೆ ಡಿಮಾನಿಟೈಸ್ ಆಗಿರುತ್ತೆ. ಸೊ ಇಲ್ಲಿ ಅದೇ ಪ್ರಾಬ್ಲಮ್ ಇಲ್ಲಿ ಆಗಿದೆ. ಡಿಮಾನಿಟೈಸ್ ಆಯಿತು ಅಂತ ಹೇಳಿ ಇವ್ರು ಏನು ಮಾಡಿದ್ದಾರೆ ಅಂದರೆ, ಅಲ್ಲಿ ಡಿಮಾನಿಟೈಸ್ ಆದಮೇಲೆ ಫಿಕ್ಸ್ ಇನ್ AdSense ಅಥವಾ ಚೇಂಜ್ ಅಸೋಸಿಯೇಷನ್ ಅಂತ ಹೇಳಿ ಎರಡು ಆಪ್ಷನ್ ಬಂದ್ಬಿಡುತ್ತೆ ಅಲ್ಲಿ. ಓಕೆ, ಬಂದಮೇಲೆ ಆಲ್ರೆಡಿ ಚಾನಲ್ ಮೇಲೆ ಮಾನಿಟೈಸೇಷನ್ ಆಗಿದೆ, ಒಂದು AdSense ಕ್ರಿಯೇಟ್ ಆಗಿದೆ, ಬಟ್ ಇವರಿಗೆ ಆ ಇನ್ಫಾರ್ಮೇಷನ್ ಇರಲಿಲ್ಲ. ಅವ್ರು ಏನು ಮಾಡಿದ್ದಾರೆ ಅಂದರೆ ಫಿಕ್ಸ್ ಇನ್ AdSense ಕ್ಲಿಕ್ ಮಾಡೋದು ಬಿಟ್ಟು ಚೇಂಜ್ ಅಸೋಸಿಯೇಷನ್ ಮೇಲೆ ಕ್ಲಿಕ್ ಮಾಡಿದ್ದಾರೆ. ಚೇಂಜ್ ಅಸೋಸಿಯೇಷನ್ ಅಂದರೆ ಈಗಾಗಲೇ ನೀವು ಕನೆಕ್ಟ್ ಮಾಡಿರುವಂಥ AdSense ಅನ್ನು ಚೇಂಜ್ ಮಾಡ್ತೀನಿ ಅನ್ನೋ ರೀತಿ ಅದು ಆಗತ್ತೆ. ಸೊ ಅಲ್ಲಿ ಏನು ಮಾಡಿದ್ದಾರೆ, ಫಿಕ್ಸ್ ಮಾಡ್ಲಿಕ್ಕೆ ಹೋಗಿ ಅಲ್ಲಿ ಪ್ರಾಬ್ಲಮ್ ಬಂದಾಗ ಚೇಂಜ್ ಅಸೋಸಿಯೇಷನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಮತ್ತೊಂದು ಏನೋ ತೋರಿಸಿದೆ ಅವರಿಗೆ. ಅಲ್ಲಿ ಅವ್ರು ಏನು ಮಾಡಿದ್ದಾರೆ, ಅಕೌಂಟ್ ಮತ್ತೊಂದು ಕ್ರಿಯೇಟ್ ಮಾಡಿದ್ದಾರೆ, ಅಂದರೆ AdSense ಇನ್ನೊಂದು ಕ್ರಿಯೇಟ್ ಮಾಡಿದ್ದಾರೆ. ಆಲ್ರೆಡಿ ಈ ಚಾನಲ್ಗೆ ಒಂದು ಬೇರೆ AdSense ಲಿಂಕ್ ಆಗಿದೆ, ಅಲ್ಲಿ ಆಲ್ಮೋಸ್ಟ್ ಹತ್ತು ಡಾಲರ್ ಕೂಡ ಆಗಿದೆ, ಇಲ್ಲಿ ತೋರಿಸ್ತೀನಿ ನಿಮಗೆ ಅದೆಲ್ಲ. ಸೊ ಆದರೂ ಕೂಡ ಇವರು ಆ ಚೇಂಜ್ ಅಸೋಸಿಯೇಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇದು ಏನಾಗಿದೆ, ಬೇರೆ AdSense ಕ್ರಿಯೇಟ್ ಆಗಿದೆ. ಬೇರೆ AdSense ಕ್ರಿಯೇಟ್ ಆಗಿ ಮಾನಿಟೈಸ್ ಆಗಿ ಮತ್ತೆ ಲಿಂಕ್ ಆಗಿದೆ ಅದು. ಅದಾದರೂ ವಿನ್ ಪಿನ್ ಬರ್ತಾ ಇಲ್ಲ ಅಂತ ಇವರಿಗೆ ಡೌಟ್ ಬಂದಿದೆ. ಯಾಕಂದರೆ ಇಷ್ಟು ಡಾಲರ್ ಆದಮೇಲೆ ಪಿನ್ ಬರ್ತಾ ಇಲ್ಲ ಅನ್ನೋದು ಇವರಿಗೆ ಒಂದು ಸ್ವಲ್ಪ ತಿಳಿದಿದೆ. ಸೊ ಅದನ್ನು ನೋಡಿಕೊಂಡು ನಿನ್ನೆ ಒಂದು ವಿಡಿಯೋ ಮಾಡಿ ಹಾಕಿದ್ದೆ, ಆಮೇಲೆ ಇವತ್ತೊಂದು ವಿಡಿಯೋ ಮಾಡಿ ಹಾಕಿದ್ದೆ. ನಿಮಗೂ ಬೇಕು ಅಂದರೆ ಚಾನಲ್ ಈ ನಂಬರ್ ಕೊಟ್ಟಿರ್ತೀನಿ ನೋಡಿ. ಸೊ ಈ ನಂಬರ್ ಮೇಲೆ ಕಾಲ್ ಮಾಡಿ, ಸರ್ ಈ ರೀತಿ ನನಗೆ ಒಂದು ಟೂ ಮಂತ್ಸ್ ಆಯಿತು, ತ್ರೀ ಮಂತ್ಸ್ ಆಗ್ಲಿಕ್ಕೆ ಬಂತು, ನನಗೆ ಪಿನ್ನೇ ಬರ್ತಾ ಇಲ್ಲ, ಎರಡು ಸಾರಿ ಅಪ್ಲೈ ಮಾಡಿದರೂ ನನಗೆ ಬಂದಿಲ್ಲ ಅಂತ ಇವರು ಕೇಳ್ತಿದ್ದಾರೆ. ಸೊ ನಾನು ನೋಡಿದೆ, ನಾನು ಹೇಳಿದೆ ಅವರಿಗೆ, ಸೊ ನಾನು ನೋಡ್ತೀನಿ ಏನು ಪ್ರಾಬ್ಲಮ್ ಇದೆ ಅನ್ನೋದು. ಸೊ ನಿಮ್ಮದು ಜಿಮೇಲ್ I D ಮತ್ತು ಪಾಸ್ವರ್ಡ್ ಬೇಕು ನಂಗೆ ಕೊಡಿ, ಆಮೇಲೆ ಇಷ್ಟು ಚಾರ್ಜ್ ಆಗುತ್ತೆ ಅಂತ ಕೂಡ ಹೇಳಿದ್ದೆ. ಸೊ ಚಾರ್ಜ್ ಪೇ ಮಾಡಿ I Gmail I D password ನನಗೆ ಕೊಟ್ಟರು. ಸೊ ಇವ್ರು ಮಾಡಿರೋ ತಪ್ಪು ನನಗೆ ಗೊತ್ತಾಯಿತು. ನಾನೇ ಕೇಳಿದೆ ಅವ್ರಿಗೆ ಏನೇನು ಮಾಡಿದ್ದೀರಾ ಅಂತ. ಫಸ್ಟ್ ನಾನು ಏನು ಮಾಡಿದೆ, ಚಾನಲ್ ಮೇಲೆ ಇವರ ಜಿಮೇಲ್ I D ಇರುತ್ತಲ್ಲ, ಆ ಜಿಮೇಲ್ I D click ಮಾಡಿ ಪಿ ಯು ಬಿ ಅಂತ ಹಾಕಿ ಸರ್ಚ್ ಮಾಡಿದೆ. ಸರ್ಚ್ ಮಾಡಿದ ಮೇಲೆ ನನಗೆ ಈ AdSense ಸಿಕ್ತು. ಇಲ್ಲಿ ನೋಡ್ಬೋದು, ಈ AdSense ನನಗೆ ಕಂಡು ಬಂತು. ಆಮೇಲೆ ಈ ಚಾನಲ್ನಲ್ಲಿ ನಾನು ಹೋದೆ, ಚಾನಲ್ನಲ್ಲಿ ಅರ್ನ್ ಸೆಕ್ಷನಲ್ಲಿ ಹೋದರೆ ಆಲ್ರೆಡಿ ಇದು ಕನೆಕ್ಟ್ ಇದೆ. ಕನೆಕ್ಟ್ ಇದ್ದರೆ ಬಟ್ ಇಲ್ಲಿ ಪಬ್ಲಿಷರ್ I D change ಆಗಿದೆ. ಸೊ ಎಂಟನೇ ತಾರೀಕಿಗೆ ಇಲ್ಲಿ ಪಬ್ಲಿಷರ್ I D change ಆಗಿದೆ. ಬಟ್ ಇವರಿಗೆ ಡೌಟ್ ಏನಿತ್ತು ಅಂದರೆ ಪಿನ್ ಬರ್ತಾ ಇಲ್ಲ ಅನ್ನೋ ಡೌಟ್ ಇವರಿಗಿತ್ತು. ಹಾಗಾದರೆ ಇದಕ್ಕೆ ಏನು ಇಶ್ಯೂ ಇರ್ಬೋದು ಅಂತ ನಾನು ಚೆಕ್ ಮಾಡಿದರೆ ಇಲ್ಲಿ ಇವರು ಆ್ಯಡ್ಸೆನ್ಸನ್ನು ನಾನು ಇಲ್ಲಿ ಓಪನ್ ಮಾಡಿದರೆ ಇಲ್ಲಿ ನೋಡ್ಬೋದು ಹನ್ನೊಂದು ಪಾಯಿಂಟ್ ಎಪ್ಪತ್ತಾರು ಡಾಲರ್ ಈ ಚಾನಲ್ನಿಂದ ಅರ್ನಿಂಗ್ ಆಗಿದೆ ಬೇರೆ ಆ್ಯಡ್ಸೆನ್ಸಲ್ಲಿ. ಬಟ್ ಇಲ್ಲಿ ಕನೆಕ್ಟ್ ಆಗಿರೋದು ಬೇರೆ AdSense ಕನೆಕ್ಟ್ ಆಗಿತ್ತು. ಸೊ ನನಗೆ ಗೊತ್ತಾಯಿತು ಇವರು ಮಲ್ಟಿಪಲ್ AdSense ಕ್ರಿಯೇಟ್ ಮಾಡ್ಕೊಂಡು ಬಿಟ್ಟಿದ್ದಾರೆ ಅಂತ. ಸೊ ಈ ರೀತಿ ಪ್ರಾಬ್ಲಮ್ಸ್ ನೀವು ಮಾಡ್ಕೋಬಾರ್ದು. ನೀವು ಫಸ್ಟ್ ಟೆನ್ ಡಾಲರ್ ಆಯಿತು ಅಂದರೆ ನೀವೇನು ಮಾಡಬೇಕು, ಕ್ರೋಮ್ ಬ್ರೌಸರ್ ಓಪನ್ ಮಾಡಿ. ಕ್ರೋಮ್ ಬ್ರೌಸರ್ ಓಪನ್ ಮಾಡಿಕೊಂಡು ಅಲ್ಲಿ AdSense ಅಂತ ಕ್ಲಿಕ್ ಮಾಡಿ. ಯಾವ ಮೇಲ್ ಐ ಡಿಯಿಂದ ನೀವು AdSense ಕ್ರಿಯೇಟ್ ಮಾಡಿದ್ದೀರಾ ಮೊದಲು ಅದು ಚೆಕ್ ಮಾಡಿ, ಅದೇ ಮೇಲ್ ಐ ಡಿಯಿಂದ ನೀವು ಲಾಗಿನ್ ಮಾಡ್ಕೋಬೇಕು. ಬೇರೆ ಮೇಲ್ ಐ ಡಿಯಿಂದ ನೀವು ಏನಾದರೂ ಟ್ರೈ ಮಾಡಲಿಕ್ಕೆ ಹೋದರೆ ಇನ್ನೊಂದು AdSense ಕ್ರಿಯೇಟ್ ಆಗಿ ನಿಮಗೆ ಇಶ್ಯೂ ಬರುತ್ತೆ, ಇದು ನೆನಪಿರಲಿ. ಸೊ ಹಂಗಾಗಿ ಯಾವ ಮೇಲ್ ಐ ಡಿಯಿಂದ ನೀವು AdSense ಕ್ರಿಯೇಟ್ ಮಾಡಿದ್ದೀರಾ ಮಾಡೋಕ್ಕಿಂತ ಮುಂಚೆನೂ ನೀವು ಅದನ್ನು ಮೈಂಡಲ್ಲಿ ಇಟ್ಕೊಳ್ಳಿ, ಯಾವ ಮೇಲ್ ಐ ಡಿಯಿಂದ ನಾನು ಮಾಡ್ತಿದ್ದೀನಿ ಅನ್ನೋದು. ಮಾಡಿದ ಮೇಲೂ ಅದು ನೆನಪಿರಲಿ. ಸೊ ನೀವು ಏನು ಜಿಮೇಲ್ I D create ಮಾಡಿ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ, ಅದರಲ್ಲಿ ನೀವು AdSense ಕ್ರಿಯೇಟ್ ಮಾಡಿರ್ತೀರಾ. ಸೊ ಆ ರೀತಿ ಆದಾಗ ಅದರಿಂದನೇ ನೀವು ಲಾಗಿನ್ ಮಾಡಿಕೊಂಡು ಏನು ಮಾಡಬೇಕು, AdSense ಓಪನ್ ಮಾಡ್ಕೋಬೇಕು. AdSense ಓಪನ್ ಮಾಡಿ ಅಂದರೆ ಮೇಲ್ ಐ ಡಿಗೆ, ಸಾರಿ, ನಿಮ್ಮ ಚಾನಲ್ನಲ್ಲಿ ಟೆನ್ ಡಾಲರ್ ಆಗಿದೆ, ಮೇಲ್ ಐ ಡಿಯಲ್ಲಿ ಒಂದು ಮೇಲ್ ಬಂತು, I D verification ಮಾಡಿ ಅಂತ ಬಂದಾಗ ಇಲ್ಲಿ ಯಾವುದೇ ರೀತಿಯಿಂದ ಕ್ಲಿಕ್ ಮಾಡ್ಲಿಕ್ಕೆ ಹೋಗಬೇಡಿ. ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಯಾವುದೇ ಮಾಡಿ ಅಂತ ಬಂದರೂ ಅಲ್ಲಿ ಏನೂ ಕ್ಲಿಕ್ ಮಾಡಬೇಡಿ, ಅಲ್ಲಿ ಮಾಡೋದು ಬೇಡ. ನೀವೇನು ಮಾಡಬೇಕು, ಡೈರೆಕ್ಟಾಗಿ AdSense ಓಪನ್ ಮಾಡಿ. AdSense ಓಪನ್ ಮಾಡಿಕೊಂಡು ಇಲ್ಲಿ ಇಲ್ಲಿ ನೋಡಿ ಈ ರೀತಿ ನಿಮ್ಗೆ ಕಾಣುತ್ತೆ. AdSense ಓಪನ್ ಮಾಡಿದ ಮೇಲೆ ಇಲ್ಲಿ ನಾನು ಸೈಡಲ್ಲಿ ತೋರಿಸ್ತೀನಿ ನೋಡಿ, ಈ ರೀತಿ ನಿಮ್ಗೆ ಕಾಣುತ್ತೆ. ಓಕೆ, ಮೇಲೆ ಮೂರು ಲೈನ್ ಕಾಣ್ತಿದೆಯಲ್ಲ, ಈ ಮೂರು ಲೈನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಎಲ್ಲ ಆಪ್ಷನ್ಸ್ ಬರುತ್ತೆ. ಇದರಲ್ಲಿ ಪೇಮೆಂಟ್ಸ್ ಅಂತ ಒಂದು ಸೆಕ್ಷನ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಪೇಮೆಂಟ್ ಇನ್ಫಾರ್ಮೇಷನ್ ಅಂತ ಇರುತ್ತೆ. ಅದ್ರ ಕೆಳಗಡೆ ವೆರಿಫಿಕೇಶನ್ ಚೆಕ್ ಅಂತ ಒಂದು ಆಪ್ಷನ್ ಬರುತ್ತೆ. ಇಲ್ಲಿ ವೆರಿಫಿಕೇಶನ್ ಚೆಕ್ ಮೇಲೆ ಕ್ಲಿಕ್ ಮಾಡಿ. ಚೆಕ್ ಮಾಡಿದ ಮೇಲೆ ಇಲ್ಲಿ ವೆರಿಫೈ your identity ಅಂತ ಬರುತ್ತೆ, ಹೌದಾ? ಇಲ್ಲಿ ಬಂದಾಗ ನೀವೇನು ಮಾಡಬೇಕು, ಟೇಕ್ ಆ್ಯಕ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಟೇಕ್ ಆ್ಯಕ್ಷನ್ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ನೀವು I D verification ಮಾಡಬೇಕು ಸ್ನೇಹಿತರೆ. ಸೊ ಇದು ಈ ರೀತಿ ಮಾಡೋದು ನಿಮ್ಮದು ಕರೆಕ್ಟ್ ವೇ ಆಗಿರುತ್ತೆ, ಇದು ನೆನಪಿರಲಿ. ಸೊ ಈ ರೀತಿ ನೀವು ಏನು ಮಾಡಿ I D verification ಮಾಡ್ಕೊಳ್ಳಿ. ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಎಲ್ಲಿಯೂ ಕ್ಲಿಕ್ ಮಾಡಬೇಡಿ, ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಎಲ್ಲರೂ ಪ್ರಾಬ್ಲಮ್ ಮಾಡ್ಕೊಳ್ತಿದ್ದೀರಾ. ಸೊ ಇಲ್ಲಿ ಈಗಂತೂ ಇದು ಎರಡು ಅಕೌಂಟ್ ಕನೆಕ್ಟ್ ಆಗಿದೆ. ಇನ್ನು ಥರ್ಟಿ ಟೂ ಡೇಸ್ ಆದ ನಂತರ ಅದನ್ನು ಚೇಂಜ್ ಮಾಡ್ಲಿಕ್ಕೆ ಬರುತ್ತೆ. ಸೊ ಮೊದಲೇನಿದು ಇವ್ರದ್ದು ಅಕೌಂಟ್ ಇತ್ತು, ಏನು ಹನ್ನೊಂದು ಪಾಯಿಂಟ್ ಎಪ್ಪತ್ತಾರು ಡಾಲರ್ ಇವ್ರು ಅರ್ನ್ ಮಾಡಿದ್ದಾರೆ, ಇದನ್ನೇ ನಾನು ನೆಕ್ಸ್ಟ್ ಕನೆಕ್ಟ್ ಮಾಡಿ ಇವ್ರಿಗೆ ಕೊಡ್ತೀನಿ. ಸೊ ಈ ರೀತಿ ಏನಾದರೂ ನಿಮಗೂ ಪ್ರಾಬ್ಲಮ್ ಆಗಿತ್ತು ಅಂದರೆ ದಯವಿಟ್ಟು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಅದನ್ನ ಮೇಲೆ ಕ್ಲಿಕ್ ಮಾಡಿ, ಸಾರಿ ಅದನ್ನು ನೋಟ್ ಔಟ್ ಮಾಡಿ ನಾನು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಡೈರೆಕ್ಟಾಗಿ ಇಲ್ಲಿ AdSense ಓಪನ್ ಮಾಡಿದ್ದೀನಿ. AdSense ಇದು ಓಪನ್ ಆಗಿದೆ. ಇಲ್ಲಿ ವೆರಿಫೈ ನಾವು ಅಂತ ಬಂದಿದೆ. ಸೊ ನಾನೇನು ಮಾಡ್ತೀನಿ, ಇದನ್ನು ವೆರಿಫೈ ಸ್ಟಾರ್ಟ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನನ್ನ ಹತ್ರ ಏನು ಡಾಕ್ಯುಮೆಂಟ್ ಇದೆ ಅಂದರೆ ಆಧಾರ್ ಕಾರ್ಡ್ ಒಂದು ಬಿಟ್ಟು, ಇಲ್ಲಿ ನೋಡಿ ಆಧಾರ್ ನಡೆಯಲ್ಲ ಅಂತ ಇಲ್ಲಿ ಮೊದಲೇ ಕೊಟ್ಟಿರ್ತಾರೆ. Aadhaar cards are not accepted ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸೊ ಆಧಾರ್ ಕಾರ್ಡ್ ನಡೆಯಲ್ಲ, ನೆನಪಿರಲಿ. ಇಲ್ಲಿ ನಡೆಯೋದು ಏನೇನು ಡಾಕ್ಯುಮೆಂಟ್ಸ್ ಅಂದರೆ ಒಂದು ಡೈ ಡ್ರೈವಿಂಗ್ ಲೈಸೆನ್ಸ್ ಬೇಕು, ಪಾಸ್ಪೋರ್ಟ್ ಇರಬೇಕು, ಅಥವಾ ಪ್ಯಾನ್ ಕಾರ್ಡ್ ಇರಬೇಕು, ಅಥವಾ ವೋಟರ್ ಕಾರ್ಡ್. ಈ ನಾಲ್ಕು ಡಾಕ್ಯುಮೆಂಟ್ಸಲ್ಲಿ ನೀವು ಯಾವ್ದು ಬೇಕು ಅದನ್ನು ಅಪ್ಲೋಡ್ ಮಾಡ್ಬೋದು. ಸೊ ನಾನೇನು ಮಾಡ್ತೀನಿ, ಇಲ್ಲಿ ಅವರ ಡಾಕ್ಯುಮೆಂಟ್ಸ್ ನಾನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಆಲ್ರೆಡಿ ನಾನು ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಅದನ್ನು ನಾನಿಲ್ಲಿ ಓಪನ್ ಮಾಡ್ತೀನಿ. ಓಪನ್ ಮಾಡಿ ಒಂದು ಸೈಡ್ ಇದೆ, front by and back side, ಇದು ಎರಡು ಹಾಕಬೇಕು. ಅಪ್ಲೋಡ್ ಎರಡು ಸೈಡದ್ದು ನಾನಿಲ್ಲಿ ಮಾಡ್ತೀನಿ. ಅಪ್ಲೋಡ್ ಆದಮೇಲೆ ನಾನು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಸಾರಿ, ನಾನಿಲ್ಲಿ ಸ್ವಲ್ಪ ಡ್ರೈವಿಂಗ್ ಲೈಸೆನ್ಸೇ ಇಲ್ಲಿ ಸೆಲೆಕ್ಟ್ ಆಗಿದೆ, ನಾನಿಲ್ಲಿ ಚೇಂಜ್ ಮಾಡ್ತೀನಿ ಒಂದು ಸ್ವಲ್ಪ. ಸ್ಟಾರ್ಟ್ ವೆರಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಡ್ರೈವಿಂಗ್ ಲೈಸೆನ್ಸ್ ಆಗಿದೆ. ನಾನಿಲ್ಲಿ ಪಾನ್ ಕಾರ್ಡ್ ಅಪ್ಲೋಡ್ ಮಾಡ್ತಿದ್ದೀನಿ ಅಂದರೆ ಪಾನ್ ಕಾರ್ಡ್ ಇಲ್ಲಿ ನಾನು ಸೆಲೆಕ್ಟ್ ಮಾಡಬೇಕು, ಸೆಲೆಕ್ಟ್ I D type ಅಂತ ಇದೆ. ಆಮೇಲೆ ಮೊದಲು ನೀವು ಚಾ ಏನು ಡಾಕ್ಯುಮೆಂಟ್ಸ್ ಕೊಡ್ತಿದ್ದೀರಾ ಆ ಡಾಕ್ಯುಮೆಂಟ್ಸ್ ಮೇಲೆ ಅಂದರೆ ಪ್ಯಾನ್ ಕಾರ್ಡ್ ಮೇಲೆ ನೇಮ್ ಸೇಮ್ ಇರಬೇಕು, ನೆನಪಿಡಿ ಸ್ನೇಹಿತರೆ. ಒಂದು ಅಕ್ಷರನೂ ಆ ಕಡೆ ಈ ಕಡೆ ಮಾಡಬೇಡಿ, ಜಾಸ್ತಿ ಸೇರಿಸಬೇಡಿ, ಕಡಿಮೆ ಮಾಡಬೇಡಿ. ಇದೆರಡು ಮಾಡಿ ಪ್ಯಾನ್ ಕಾರ್ಡ್ ಸೆಲೆಕ್ಟ್ ಮಾಡಿಕೊಂಡು ಅಪ್ಲೋಡ್ ಮೇಲೆ ಇಲ್ಲಿ ಕ್ಲಿಕ್ ಮಾಡಿ, ಮಾಡಿದ ಮೇಲೆ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಾನು ಮಾಡ್ತಿದ್ದೀನಿ, ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ. ನೆಕ್ಸ್ಟ್ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಅಡ್ರೆಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಕರೆಕ್ಟ್ ಅಡ್ರೆಸ್ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಷ್ಟು ನೀವು ಮಾಡಬೇಕು, ಇದಕ್ಕಿಂತ ಜಾಸ್ತಿ ಯಾವುದೇ ಕೆಲಸ ಇಲ್ಲ. ಸೊ ಸಿಂಪಲ್ ಕೆಲಸಿಗೆ ನೀವು ನೋಡಿ ಇಲ್ಲಿ ಅಪ್ರೂವ್ ಆಗಿ ಕೂಡ ಬಂತು, ವೆರಿಫಿಕೇಷನ್ ಸಕ್ಸಸ್ಫುಲ್ ಅಂತ ಬಂತು. ಸೊ ಆ ಈಸಿ ಆಗುವಂಥ ಕೆಲಸಿಗೆ ನೀವು ತುಂಬ ಕ್ರಿಟಿಕಲ್ ಮಾಡ್ಕೊಂಡು ಬಿಡ್ತೀರಾ. ಸೊ ಯಾಕಂದರೆ ಈ ರೀತಿ ಆಗ್ಲಿಕ್ಕೆ ಕಾರಣ ಅಂದರೆ ನೀವು ಸರಿಯಾಗಿ ವಿಡಿಯೋ ಕಂಪ್ಲೀಟಾಗಿ ಯಾವುದೇ ಇನ್ಫಾರ್ಮೇಷನ್ ತೊಗೊಳ್ಳಲ್ಲ, ಹಾಕಿರ್ತೀವಿ ಅದನ್ನು ನೋಡಲ್ಲ. ಸೊ ಹೀಗಾಗತ್ತೆ. ಸೊ ಈ ರೀತಿ ಪ್ರಾಬ್ಲಮ್ ಆಗಿದೆ, ಎರಡು ಅಕೌಂಟ್ ಕ್ರಿಯೇಟ್ ಆಗಿದೆ. ಬಟ್ ನಾನು ಒಂದು ಕ್ಲೋಸ್ ಮಾಡಿ ಇನ್ನೊಂದು ಅಕೌಂಟನ್ನು ಅದು ಕನೆಕ್ಟ್ ಮಾಡ್ತಿದ್ದೀನಿ, ಬಟ್ ಈಗ ಆಗಲ್ಲ. ನೆಕ್ಸ್ಟ್ ಈ ತರ್ಟಿ ಟೂ ಡೇಸ್ ಒಂದ್ಸರಿ ನೀವು ಕನೆಕ್ಟ್ ಆಗಿ ಡಿಸ್ಕನೆಕ್ಟ್ ಮಾಡ್ಕೊಂಡ್ಮೇಲೆ ತರ್ಟಿ ಟೂ ಡೇಸ್ ಚೇಂಜ್ ಮಾಡಿದ ಮೇಲೆ ಮೂವತ್ತೆರಡು ದಿನ ಟೈಮ್ ಬೇಕು ಚೇಂಜ್ ಆಗಲಿಕ್ಕೆ. ಸೊ ಇವ್ರದ್ದು ಈಗ ಹತ್ತು ಹನ್ನೆರಡನೇ ತಾರೀಕಿಗೆ ಬರುತ್ತೆ. ಹನ್ನೆರಡನೇ ತಾರೀಕಿಗೆ ಬಂದಾಗ ನಾನು ಇದನ್ನು ಕನೆಕ್ಟ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನಾನಿಲ್ಲಿ ವೇಟ್ ಮಾಡಬೇಕು. ಇವರಿಗೀಗ ಪಿನ್ ಬಂದಿಲ್ಲ, ಪಿನ್ ಬಂದಿಲ್ಲ ಅಂತ ಕೇಳ್ತಿದ್ರು because ಅವರಿಗೆ I D verification ಆಗಿರಲಿಲ್ಲ. ಸೊ ಈಗ ನಾನು I D verification ಮಾಡಿದ್ದೀನಿ. ನೆಕ್ಸ್ಟ್ ಅದಕ್ಕೆ ಇವರಿಗೆ ಅವ್ರ ಅಡ್ರೆಸ್ ಮೇಲೆ ಡೈರೆಕ್ಟಾಗಿ ಪಿನ್ ಬರುತ್ತೆ. ಸೊ ಅಲ್ಲಿವರೆಗೂ ವೇಟ್ ಮಾಡೋಣ. ಅವ್ರಿಗೇನು ಕೆಲಸ ಮಾಡಬೇಕಾಗಿತ್ತು ಮಾಡಿಕೊಟ್ಟಿದ್ದೀನಿ. ಸೊ ಮಾಡೋ ರೀತಿಯಲ್ಲಿ ಕರೆಕ್ಟಾಗಿರಲಿ, ಯಾವುದೇ ರೀತಿಯಿಂದ ಅವಸರ ಪಡಬೇಡಿ. ಯಾವುದೇ ಇನ್ಫಾರ್ಮೇಷನ್ ನಿಮ್ಮ ಹತ್ರ ಇಲ್ಲ ಅಂದರೆ, ಕರೆಕ್ಟಾಗಿ ನಾಲೆಜ್ ಇಲ್ಲ ಅಂದರೆ ಮೊದಲು ಅದನ್ನು ತಿಳ್ಕೊಳ್ಳಿ. ಸುಮಾರು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತೀವಿ, ನಾವು ಮಾಡ್ತೀವಿ, ಬೇರೆ ಕ್ರಿಯೇಟರ್ಸ್ ಎಲ್ಲ ಅಪ್ಲೋಡ್ ಮಾಡ್ತಿರ್ತಾರೆ. ಅವ್ರ ವೀಡಿಯೋಸ್ ಎಲ್ಲ ನೋಡಿ ನೋಡಿಕೊಂಡು ಮೊದಲು ಕಲ್ತುಕೊಂಡು ಮುಂದಿನ ಕೆಲಸನ ಕಂಟಿನ್ಯೂ ಮಾಡಿ. ಇಲ್ಲ ಅಂದರೆ ತೊಂದರೆ ತಪ್ಪಿದ್ದಲ್ಲ ಸ್ನೇಹಿತರೆ. ಸೊ ತೊಂದರೆ ಆದರೆ ನಿಮಗೆ ಆಗುತ್ತೆ. ಆಮೇಲೆ ಯಾರಿಗೂ ಪರಿಚಯ ಇಲ್ಲ, ಏನೂ ಇಲ್ಲ ಅಂದರೆ ನಾಳೆ ನೀವು ಯೂಟ್ಯೂಬೇ ಕ್ವಿಟ್ ಮಾಡಿಬಿಡ್ತೀರಾ. ಯಾಕಂದರೆ ನಿಮಗೆ ಅರ್ನಿಂಗ್ ಆಗ್ ಆಗ್ತಿರಲ್ಲ, ಅದನ್ನು ಬಿಟ್ಬಿಡ್ತೀರಾ ಅಲ್ಲಿಗೆ. ಸೊ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. I D verification ಆಗಲಿಲ್ಲ, ಅಡ್ರೆಸ್ ವೆರಿಫಿಕೇಷನ್ ಆಗಲಿಲ್ಲ, ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬಲಿಲ್ಲ ಸರಿಯಾಗಿ. ಸೊ ಇದೆಲ್ಲ ನೀವು ಮಾಡಲಿಲ್ಲ ಅಂದರೆ ನಿಮ್ಗೆ ದುಡ್ಡು ಬರಲ್ಲ, ಇದು ಪ್ರಾಬ್ಲಮ್ ಇದೆ. ಸೊ ದಯವಿಟ್ಟು ಇದನ್ನು ಅರ್ಥ ಮಾಡಿಕೊಂಡು ಸರಿಯಾಗಿ ಒಂದು ಸ್ವಲ್ಪ ಕೆಲಸ ಮಾಡಿ. ನಿಮಗೇನಾದರೂ ಪ್ರಾಬ್ಲಮ್ ಇತ್ತು, ಈ ರೀತಿ ಆಗಿದೆ ಅಂದರೆ ನನ್ನನ್ನು ನೀವು ಕಾಂಟ್ಯಾಕ್ಟ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥದ್ದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಹತ್ರ ಹೈಪ್ ಅವೈಲೇಬಲ್ ಇದ್ದರೆ ಹೈಪ್ ಕೂಡ ಮಾಡಿ. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.